ಆ ಏನೇ ರಟ್ಟಿ ಹೇಳು.
ಒಂದ್ ಕುಟುಂಬ ಕಾಡಿನ ಮಧ್ಯದಾಗ ಸಿಕ್ಕಾಕಂಡವ್ರೆ, ಅವ್ರನ್ನ ಅಲ್ಲಿಂದ ಕುಸ್ಮಿ ತನಕ ಬುಟ್ ಬರ್ಬೇಕು.
ಹೌದಾ? ಎಷ್ಟ್ ಜನ ಅವ್ರೆ ಏನು?
ಆ ಒಂದ್ ಹದ್ನಾಲ್ಕು.
ತಲೆಗ್ ಸಾವಿರ ಕೊಡಕ್ ಹೇಳು.
ಏನು ಸಾವಿರನಾ? ಸ್ಯಾನೆ ಆಯ್ತು ಕಣೆ.
ಸಿಕ್ಕಾಕೊಂಡವ್ರೆ ಅಂದೆ.
ಸಾಯ ಕೇಳಿದ್ರೆ ಸಾಕ್ ಕಣೆ, ಹಿಂಡಾಕ್ಬಿಡ್ತೀಯ. ಇರು, ಒಂದ್ ಮಾತವ್ರನ್ ಕೇಳಿ ಹೇಳ್ತೀನಿ. ಇಲ್ ಕೇಳು ಹುಡ್ಗ, ನನಗ್ ದುಡ್ಡು ಕೊಡ್ದೆ ಮುತ್ ಕೊಟ್ಟಂಗೆ ಅವಳಿಗ್ ಮಾಡ್ಬ್ಯಾಡ. ಅವಳು ಒಪ್ಕೊಳಲ್ಲ, ಅವಳಿಗೆ ದುಡ್ಡೇ ಮುಖ್ಯ. ಆಯ್ತಾ? ಏ ಗುತ್ತಿ, ಅವ್ರ ತಾವ ಡಾಲರು ಚಿಲ್ರೆ ಬಿಟ್ಟು ಇನ್ನೇನು ಇಲ್ವಂತೆ.
ಆ ಚಿಲ್ಡ್ರೇನು ಡಾಲರ್ನು ಬೇಕು ಅಂದ್ರೆ ಟಿಪ್ಪಾಗಿ ಇಸ್ಕತೀನಿ ಅಂತ ಹೇಳು. ನನ್ ಬಾಡಿಗೆ ಹದ್ನಾಲ್ಕು ಸಾವಿರ ಕೊಟ್ಬಿಡಕ್ ಹೇಳು.
ಅಯ್ಯ, ದುಡ್ಡಿಲ್ಲ ಅಂತವ್ರೆ, ಅದೇನ್ ಮಾಡು ಅಂತೀಯೋ ನೀನೇ ಏಳು ಮತ್ತೆ.
ಸರಿ ತೂಗೋತಾರ ಮೈ ಮೇಲೆ ಒಡವೆ ಇದ್ರೆ ಕೊಡಕ್ ಹೇಳು.
ದುಡ್ಡಕ್ ಸರಿ ತೂಗೋ ಬಂಗಾರ ಬೇಕಂತೆ, ಕೊಡ್ತೀರಾ? ಹ್ಮ್, ಸರಿ ಅಂತ ಕಣೆ. ಯಾ ಕಡೆ ಬರಕ್ ಹೇಳ್ತೀಯಾ?
ಆ ಗುಡ್ಡ ದಾರಿ ತವನೇ ಬರಕ್ ಹೇಳು, ಅಲ್ಲೇ ಇರ್ತೀನಿ ನಾನು. ನಾನ್ ಹಂಗೆ ಮನೆಗೆ ಹೋಗ್ಬಿಟ್ಟು ಸಾಮಾನೆಲ್ಲ ಮನೇಲಿ ಇಟ್ಬಿಟ್ಟು.